ಫ್ರೆಂಡ್ಸ್ ನಮಸ್ಕಾರ ನಾನು ರಾಜ ರಾಯ್ಕರು ಚೈನಾದಿಂದ ಡಾಲಿಯನ್ ಸಿಟಿ ಇತ್ತೀಚೆಗೆಲ್ಲ ನ್ಯೂಸ್ ಎಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಸ್ಪೆಷಲಿ ಕರ್ನಾಟಕದಲ್ಲಿ ಟಿ ವಿ ಚಾನೆಲ್ನವರು ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಅಷ್ಟು ಜನ ಸತ್ರಂತೆ ಇಷ್ಟು ಜನ ಹೆಣ ಸುಡೋಕೆ ಜಾಗ ಇಲ್ಲ ಅದು ಇದು ಹಾಸ್ಪಿಟ್ಲಿಗೆ ಕಾಲಿಡೋಕ್ಕೆ ಜಾಗ ಇಲ್ಲ ಭಾಳ ಜನ ಹೋಗ್ತಾ ಇದ್ದಾರೆ ಎಲ್ಲರೂ ಮಾಸ್ಕ್ ಹಾಕೊಳ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಅದೇ ನ್ಯೂಸ್ ಇದು ರಿಯಲ್ ನ್ಯೂಸ್ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ಇದು ಮೈನ್ ಜಾಗ ಒಲಿಂಪಿಕ್ ಸ್ಕ್ವೇರ್ ಅಂತ ಒಳ್ಳೆ ಫೇಮಸ್ ಜಾಗ ಇದು ಇಲ್ಲೇ ಒಂದು ಇದೆ ಆ ಹಾಸ್ಪಿಟ್ಲ್ ಒಳಗಡೆ ಹೋಗಿ ನಿಮಗೆ ರಿಯಾಲಿಟಿ ತೋರಿಸ್ತೀನಿ ಏನು ಕತೆ ಏನೋ ಅಂತ ಇದು ಫೇಮಸ್ ಹಾಸ್ಪಿಟಲ್ ಅಲ್ಲಿ ನಿಮ್ಮ ಮೇನ್ ಹಾಸ್ಪಿಟಲ್ ದೊಡ್ಡ ಹಾಸ್ಪಿಟ್ಲು ಯಾಕಂದ್ರೆ ಬರೀ ಸುಳ್ಳು ಸುದ್ದಿ ಅಪ್ಸಿಗೆ ಜನಕ್ಕೆಲ್ಲ ಎದುರಿಸಿ ಗಾಬರಿ ಪಡಿಸ್ತಾ ಇದ್ದಾರೆ ಮಾಸ್ಕ್ ಹಾಕೋದು ಸಹಜ ಇಲ್ಲಿ ದಂಡಿ ಏರಿಯಾ ಇದು ಚಳಿ ಪ್ರದೇಶ ಆಮೇಲೆ ಕೆಲವೊಂದು ಫ್ಲೂ ಜ್ವರ ವೈರಲ್ ಫ್ಲೂ ಅವೆಲ್ಲ ಬರೋದು ಮಾಮೂಲಿ ಚಳಿಗಾಲದಲ್ಲಿ ಕೆಲವ್ ಸಣ್ಣ ಪುಟ್ಟ ಬಂದೇ ಇರ್ತವೆ ಅದನ್ನ ಬಿಟ್ಟು ಅಲ್ಲಿ ಎಲ್ಲ ನ್ಯೂಸ್ ಆಫೀಸರ್ ನೋಡಿಬಿಟ್ರೆ ಅಲ್ಲಿ ನಮ್ಮ ಊರಿಂದ ಅಲ್ಲಿಂದ ಎಲ್ಲ ಕಡೆ ಫ್ರೆಂಡ್ಸ್ಗಳು ಫೋನ್ ಮಾಡ್ತಾ ಇದ್ದಾರೆ ಏನಂತೆ ಹಂಗಂತೆ ಹಿಂಗಂತೆ ಅಂತ ಎಲ್ಲಿ ನೋಡ್ರಿ ಇದು ಹಾಸ್ಪಿಟ್ಲ್ ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಮಾಸ್ಕ್ ಹಾಕಿದ್ದಾರೆ ನೋಡ್ರಿ ನೋಡೋಣ ಹಾ ಒಬ್ರು ಇಬ್ರು ಮಾಸ್ಕ್ ಹಾಕೊಂಡಿರ್ತಾರೆ ಮಾಮೂಲಿ ಇಲ್ಲಿ ನೋಡ್ರಿ ಹುಡ್ರು ಮಕ್ಕಳು ಯಾರು ಮಾಸ್ಕ್ ಹಾಕಿದ್ದಾರೆ ನೋಡ್ರಿ ಇತ್ತ ಕೆಲವೊಬ್ರು ಕೆಲವೊಬ್ರು ಜ್ವರಾಗಿರೋ ಬಂದು ಸಣ್ಣ ಪುಟ್ಟ ಮಾಮೂಲಿ ಇರೋದೇ ಚಳಿಗಾಲದಲ್ಲಿ ಇದು ಚಳಿ ಪ್ರದೇಶ ಇಲ್ಲಿ ಮೈನಸ್ಸು ಹೋಗುತ್ತೆ ಚಳಿಗಾಲದಲ್ಲಿ ಹಂಗಾಗಿ ಮಾಸ್ ಅಷ್ಟು ಮಾಸ್ಕ್ ಹಾಕ್ತಾ ಮಾಸ್ಕ್ ಹಾಕ್ತಾ ಬಿಟ್ರೆ ಬೇರೆ ಅಂತ ಅದೇನು ಗಾಬರಿ ಏನು ಆಗಿಲ್ಲ ಇಲ್ಲಿ ನೋಡಿ ಒಳಗಡೆ ಹೋಗ್ತಾ ಇದ್ದೀನಿ ಹಾಸ್ಪಿಟ್ಲ್ ಒಳಗಡೆ ಮಾಮೂಲಿ ನೋಡ್ರಿ ಈ ಕಾಡೆ ಮಾಸ್ಕ್ ಹಾಕೊಂಡಿಲ್ಲ ಮತ್ತೆ ಯಾರು ಮಾಸ್ಕ್ ಹಾಕಂತಾರೆ ನೋಡ್ರಿ ಹಾಸ್ಪಿಟ್ಲು ಕಾಲಿಡೋದ ಜಾಗ ಇಲ್ಲಂತೆ ಹಂಗಂತೆ ಹಿಂಗಂತೆ ಎಲ್ಲಿ ನೋಡ್ರಿ ಹಾಲಕ್ಕದಲ್ಲಿ ತುಂಬಿ ತೊಳಗ್ಬೇಕಾಗಿತ್ತು ಹಾಸ್ಪಿಟ್ಲ್ಗಳು ಇದು ಹಾಸ್ಪಿಟ್ಲು ಮೇಯ್ನ್ ಹಾಸ್ಪಿಟ್ಲು ಡಾಹಿಯಾನದ್ದು ಎಷ್ಟು ಜನ ಇದ್ದಾರೆ ನೋಡ್ರಿ ಇಲ್ಲಿ ಲಿಮಿಟೆಡ್ ಜನಗಳು ಅದೇ ಹಂಗೆ ಆಗಿದ್ರೆ ತುಂಬಿ ತೊಳಗ್ತಿತ್ತು ಹಾಸ್ಪಿಟ್ಲು ನೋಡ್ರಿ ದೊಡ್ಡ ಹಾಸ್ಪಿಟ್ಲ್ ಇದು ಫೇಮಸ್ ಹಾಸ್ಪಿಟ್ಲು ಅಂಥದ್ರಲ್ಲಿ ಜನಗಳೇ ಇಲ್ಲ ನೋಡ್ರಿ ಎಷ್ಟು ಜನ ಇದ್ದಾರೆ ದೊಡ್ಡ ಹಾಸ್ಪಿಟ್ಲಲ್ಲಿ ಹೆಂಗಿರ್ತ ಜನ ಜನ ಜಂಗುಳಿ ಇಲ್ಲ ನೋಡ್ರಿ ಸಿ ಟಿ ಸ್ಕ್ಯಾನು ಎಲ್ಲ ಸೆಕ್ಷನ್ಗಳಿದ್ದಾವೆ ಭಾಳ ಲಿಮಿಟೆಡ್ ಜನಗಳು ಅಂಥದ್ದೇನು ಗಾಬರಿ ಪಾಡೋ ಅಂಥದ್ದು ಅಲ್ಲೆಲ್ಲ ನ್ಯೂಸ್ನ ತೋರಿಸೋಂಥದ್ದು ಅದು ಏನೇನು ಆಗಿಲ್ಲ ನೋಡ್ರಿ ಲಿಮಿಟೆಡ್ ಜನಗಳು ಎಲ್ಲ ಸಣ್ಣ ಪುಟ್ಟ ಜ್ವರಗಳು ಅದು ಇದು ಮಾಮೂಲಿ ಅಷ್ಟೇ ಹೊರ್ತು ನೀವು ಕೇಳ್ಕೊಂಡಷ್ಟು ಅಲ್ಲಿ ನ್ಯೂಸ್ನಲ್ಲಿ ನೋಡೋಷ್ಟು ಅಂಥದ್ದೇನೂ ಆಗಿಲ್ಲ ಅದಕ್ಕಾಗಿ ಒಂದು ಸಣ್ಣ ಸಣ್ಣ ವೀಡಿಯೋ ಮಾಡಿ ಕ್ಲಿಯಾರಿಟಿ ಕೊಡೋಣ ಜನಕ್ಕೆ ಸುಳ್ಳು ಸುದ್ದಿ ತಬ್ಸಿ ಅದರಸಕ್ಕಿಂತ ನಿಜವಾದ ಸುದ್ದಿ ಕೊಡೋದಂತ ಒಂದು ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ ನೋಡ್ರಿ ಪೇಷಂಟ್ಗಳು ಕೆಲರು ಇರ್ತಾರೆ ಪಾಪ ಮಾಮೂಲಿ ಪೇಷಂಟ್ಗಳು ಸೀರಿಯಸ್ ಅಲ್ಲ ಅಷ್ಟೆ ಅಲ್ಲ ತುಂಬ ಜನ ತುಂಬಿ ತೊಳಗ್ತಾ ಇದ್ದಾರಂತೆ ಹಂಗಂತೆ ಹೇಳಂತೆ ಹಾಸ್ಪಿಟ್ಲಲ್ಲಿ ಹೆಣ ಚೂಡೋಕೆ ಜಾಗ ಇಲ್ಲ ಹೆಣ ಇಡೋಕೆ ಜಾಗ ಇಲ್ಲ ನೋಡ್ರಿ ಮಾಮೂಲಿ ಲೈಫು ಇಂಡಿಯಾದಲ್ಲಿ ಇದ್ದಂಗೆ ಹಾಗಾಗಿ ಈ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ ಗಾಬರಿ ಪಡುವಂಥದ್ದು ಏನೂ ಆಗಿಲ್ಲ ದಯವಿಟ್ಟು ಎದುರಿಸ್ಬೇಡಿ ಜನನ್ನ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ ಜೈ ಕರ್ನಾಟಕ ಜೈ ಹಿಂದ್